ಸ್ಟೂಡೆಂಟಾಗಿ ಮಾತಾಡಿದೆ, ಈಗ ವೈದ್ಯನಾಗಿ ಮಾತಾಡ್ತೀನಿ. ಈಗೆಲ್ಲ ಟಿವಿಲೆಲ್ಲ ನೋಡ್ತಾ ಇದ್ದೀರಾ, ಹೃದಯಾಘಾತಗಳು ಜಾಸ್ತಿ ಆಗ್ತಾ ಇದೆ, ಎಷ್ಟೊಂದು ಜನ ಹೃದಯಾಘಾತ ಸತ್ತೋಗ್ತಾ ಇದ್ದಾರೆ, ಯಂಗ್ ಏಜಲ್ಲಿ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ, ಜಿಮ್ಗೆ ಹೋದ್ರೆ ಎಕ್ಸಸೈಸ್, ಜಿಮ್ಗೆ ಹೋದವರೆಲ್ಲ ಸತ್ತೋಗಿ ಬಿದ್ದೋಗ್ತಾ ಇದ್ದಾರೆ. ಈಗೆಲ್ಲ ಎಷ್ಟೆಷ್ಟೋ ತಪ್ಪು ಕಲ್ಪನೆಗಳು ಮೀಡಿಯಾದಿಂದ ಎಲ್ಲ ಪಸರಿಸ್ತಾ ಇದೆ, ಎಲ್ಲರೂ ಆತಂಕದಲ್ಲಿದ್ದಾರೆ.
ಗುರುಗಳೇ, ಒಂಚೂರು ಕೈ.
ಆ್ಯಸ್ ಎ ವೈದ್ಯ, ಹೃದ್ರೋಗ ತಜ್ಞನಾಗಿ, ಹೃದ್ರೋಗ ಡಿಪಾರ್ಟ್ಮೆಂಟ್ನ ಡೈರೆಕ್ಟರ್ ಆಗಿ ದಿನನಿತ್ಯ ನೂರಾರು ಪೇಷಂಟ್ ನೋಡ್ತೀವಿ. ಆ ಥರ ಈಗಿನ ಸಂದರ್ಭದಲ್ಲಿ ಹಾರ್ಟ್ ಅಟ್ಯಾಕ್ ಆಗ್ತಾಯಿದೆ. ಏನಕ್ಕೆ ಇದು ನಿಮಗೆಲ್ಲ ತಿಳ್ಕೊಬೇಕಾಗಿದೆ. ಏನಕ್ಕೆ ಅಂದರೆ, ನಾನು MBB ಅಂತ ಹೇಳ್ತೀನಿ, ನಮ್ಮದೇ ಒಂದು ಎಕ್ಸಾಂಪಲ್. ನಾವೆಲ್ಲ ಚಿಕ್ಕವರಿದ್ದಾಗ ದಿನನಿತ್ಯ ಮನೆ ಬಿಟ್ಟು ಹೊರಗಡೆ ಹೋದರೆ ನಾವು ಹುಡುಕ್ಬೇಕಿತ್ತು, ಎಲ್ಲೋದ ಇವನು ಅಂತ ಸುತ್ತಾಡ್ತಿದ್ವಿ, ಎಲ್ಲೂ ಮನೆಗೆ ಬರ್ತಾನಿಲ್ಲ. ಯಾಕೆಂದರೆ ಮನೆಯಲ್ಲಿ ಫ್ರಿಡ್ಜ್ ಇಲ್ಲ, ಡೈನಿಂಗ್ ಟೇಬಲ್ ಮೇಲೆ ಫ್ರೂಟ್ಸ್ ಇಲ್ಲ, ಕೇಕ್ ಇಲ್ಲ. ಮನೆಗೆ ಬಂದರೆ ಬೋರು, ಮನೇಲಿ ಇರ್ತಿರಲಿಲ್ಲ, ಬರೀ ಸುತ್ತಾ ಇದ್ವಿ. ಸೈಕಲ್ ತೊಗೊಂಡು ಸುತ್ತೋದು, ಇಲ್ಲಾಂದರೆ ಆಟ ಆಡ್ಕೊಂಡು ಸುತ್ತೋದು, ಬರೀ ಬಿಸಿಲಲ್ಲಿ ಒಣಗಿ ಕೆಲಸ ಆಟ ಆಡ್ತಿದ್ವಿ. ಈಗಿನ ಮಕ್ಕಳು ಎಲ್ಲಿ ಮನೆಯಿಂದ ಹೊರಡೋಗ್ತಾರೆ? ಮನೆಯಿಂದ ಹೊರಗಡೆ ಹೋಗೋದೇ ಇಲ್ಲ. ಟಿವಿ ನೋಡ್ತಾರೆ, ಇಲ್ಲ ಮೊಬೈಲ್ ನೋಡ್ತಾರೆ, ಇಲ್ಲ ತಿಂತಾ ಇರ್ತಾರೆ. ಮೂರೇ ಕೆಲಸ ಮಾಡೋದು, ತಿನ್ನೋದು, ಟಿವಿ ನೋಡೋದು, ಮೊಬೈಲ್ ನೋಡೋದು. ಟೈಮ್ ಸಿಕ್ಕರೆ ಸ್ವಲ್ಪ ಹೋಮ್ವರ್ಕ್ ಮಾಡೋದು, ಹೋಮ್ವರ್ಕ್ ಮಾಡೋದು, ಇಷ್ಟೇ ಮಾಡೋದು. ಈ ಥರ ಮಕ್ಕಳಿಗೆ ಏನಾಗಿದೆ ಅಂದರೆ ಫಿಸಿಕಲ್ ಆ್ಯಕ್ಟಿವಿಟೀಸ್ ಕಡಿಮೆ ಆಗ್ಬಿಟ್ಟಿದೆ, ದೈಹಿಕ ಚಟುವಟಿಕೆ ತುಂಬ ಕಡಿಮೆ ಆಗ್ಬಿಟ್ಟಿದೆ. ಇದು ಮೊದಲನೇ ಕಾಸು. ದೈಹಿಕ ಚಟುವಟಿಕೆ ಕಡಿಮೆ ಆದರೆ ಬೊಜ್ಜುತನ ಜಾಸ್ತಿ ಆಗುತ್ತೆ, ಬೊಜ್ಜುತನ ಒಬೆಸಿಟಿ ಜಾಸ್ತಿ ಆಗುತ್ತೆ. ಒಬೆಸಿಟಿ ಜಾಸ್ತಿ ಆದರೆ ಆ ಮಕ್ಕಳಿಗೆ 30-40 ದಶಕ ಹೋದ ತಕ್ಷಣ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ, ಶುಗರ್ 40 ವರ್ಷಕ್ಕೆ 30 ವರ್ಷಕ್ಕೆ ಬಂದ್ಬಿಡುತ್ತೆ, BPನೂ ಬಂದ್ಬಿಡುತ್ತೆ ಬೇಗ. So physical activity is very important. ನಿಮ್ಮ ಮಕ್ಕಳನ್ನ ನೀವು ಹೊರಗಡೆ ಹೋಗಿ ಆಟ ಆಡೋದಕ್ಕೆ ಎನ್ಕರೇಜ್ ಮಾಡಬೇಕು. ನೀವು ಕೂತ್ಕೊಂಡು ನೀವು ಮೊಬೈಲ್ ನೋಡ್ಕೊಂಡು ನಿಮ್ಮ ಮಗನ ಹೋಗಿ ಅಂದರೆ ಹೋಗಲ್ಲ, ನೀವು ಜೊತೆ ಅವ್ರ ಜೊತೆ ಹೊರಗಡೆ ಹೋಗ್ಬೇಕು ವಾಕಿಂಗು, ನೀವು ಅವ್ರ ಜೊತೆ ಹೋಗಿ ಶಾಪ್ ತರಕಾರಿ ತರಕ್ಕೆ ಹೋಗ್ಬೇಕು, ಹಾಲು ತರಕ್ಕೆ ಹೋಗ್ಬೇಕು, ಟೆಂಪಲ್ ಕರ್ಕೊಂಡು ಹೋಗ್ಬೇಕು, ಇವೆಲ್ಲ ನೀವು ಮಾಡಬೇಕು. ಆವಾಗಲೇ ನಿಮ್ಮ ಮಕ್ಕಳು ಚೆನ್ನಾಗಿರ್ತಾರೆ. ಈಗ ಏನಾಗ್ಬಿಟ್ಟಿದೆ ಅಂದರೆ ಅಪ್ಪ ಅಮ್ಮ ಸುಸ್ತಾಗ್ಬಿಟ್ಟಿದೆ, ಕೆಲಸದ ಬಂದಷ್ಟು ಮೊಬೈಲ್ ಹಿಡ್ಕೊಂಡು ಕೂತ್ಕೊಂಡ್ಬಿಡ್ತಾರೆ. ಮಕ್ಳು ಏನು ಮಾಡ್ತಾರೆ, ಅವ್ರು ಇವ್ರ ಪಕ್ಕ ಕೂತ್ಕೊಂಡಿರ್ತಾರೆ, ಯಾರು ಓಡಾಡೋದಿಲ್ಲ, ಕೆಲಸ ಮಾಡಲ್ಲ, ಎಲ್ಲ ಆನ್ಲೈನ್ ಆರ್ಡರ್ ಮಾಡ್ತಾರೆ. ಆನ್ಲೈನಿಂದ ಸ್ವಿಗ್ಗಿಯಿಂದ ಊಟ ಬರುತ್ತೆ, ಆನ್ಲೈನಿಂದ ತರಕಾರಿ ಬರುತ್ತೆ. ಇದು ಮೊದಲನೇದು. ಎರಡನೇದು ನಮ್ಮ ಆಹಾರ ಶೈಲಿ. ಮೊದಲು ನಾವು ತಿಂತಾ ಇದ್ದೇನು ಸೊಪ್ಪು, ತರಕಾರಿ, ಮುದ್ದೆ, ರೈಸು. ಈಗೆಲ್ಲ ಬರೀ oil food, pizza, burger, chicken fry, non veg food, ತುಂಬ ಆಯಿಲ್ ಫುಡ್ಡು, ಇದೆಲ್ಲ ತುಂಬ ಜಾಸ್ತಿ ತಿನ್ನೋದ್ರಿಂದ ಏನಾಗಿದೆ ಅಂದರೆ ಒಬ್ಬ ಮನುಷ್ಯನ consumption calories will be very high calorie, high calorie, high fat diet. ಹೆಂಗೆ ಹೇಳ್ಬೋದು ಅಂದರೆ, ನಮ್ಮ ಕಾಲದಲ್ಲಿ ಊಟ ಮಾಡ್ತಿದ್ದ ಒಬ್ಬ ಮನುಷ್ಯ ಒಂದು ವಾರ ತಿನ್ನೋದನ್ನ ಈಗಿನ ಹುಡುಗರು ಒಂದು ದಿನದಲ್ಲಿ ತಿಂದ್ಬಿಡ್ತಾರೆ. ಅಷ್ಟು ಕ್ಯಾಲೋರಿ ತಿಂತಾರೆ ಮಕ್ಕಳು. ಯಾಕಂದರೆ it is ಎಲ್ಲ ಅವೈಲಬಿಲಿಟಿ ಇದೆ, ಚಾಕ್ಲೇಟ್ ಸಿಗುತ್ತೆ, ಐಸ್ ಕ್ರೀಮ್ ಸಿಗುತ್ತೆ, ಹಿಂಗೆ ಕೈ ಹಾಕಿದ್ರೆ ಬರ್ಗರ್ ಸಿಗುತ್ತೆ. ಅಪ್ಪ ಅಮ್ಮಗಳು ಮಕ್ಕಳು ಗುಂಡ್ ಗುಂಡಾಗಿರೋದು ಭಾಳ ಖುಷಿ, ನನ್ನ ಮಗ ಚೆನ್ನಾಗಿದ್ದಾನೆ ಅಂತ ಎಲ್ಲ ತಿನ್ನಿಸ್ತಾ ಇರ್ತಾರೆ. ಹಿಂಗಾಗಿ ಊಟದ ಶೈಲಿ ತಪ್ಪು ಹೆಚ್ಚು ಕಡಿಮೆ ಆಗಿ ಎಲ್ಲ ತುಂಬ ತಿಂದು ಬೊಜ್ಜು ಜಾಸ್ತಿ ಆಗಿ ಅವ್ರ ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ತದೆ. ಫಿಸಿಕಲ್ ಆಕ್ಟಿವಿಟೀಸ್ ಇಲ್ಲ, ಊಟ ಸರಿ ಇಲ್ಲ. ಮೂರನೇದು ತುಂಬ ವಿಪರೀತ ಸ್ಟ್ರೆಸ್ಸು. ಸ್ಕೂಲಲ್ಲಿ ಹೋಮ್ವರ್ಕು, ವಿಪರೀತ ಹೋಮ್ವರ್ಕ್ ಕೊಡ್ತಾರೆ, ಕಾಂಪಿಟೇಷನ್, ಬೇರೆ ಹುಡುಗರೆಲ್ಲ ಕಾಂಪಿಟೇಷನ್ ಮಾಡ್ಕೊಂತ ಹೋಮ್ವರ್ಕು, ಸ್ಟಡೀಸು, ನಿದ್ದೆ ಮಾಡಲ್ಲ. ಅದ್ರ ಮಧ್ಯೆ ಮೊಬೈಲ್ ನೋಡೋದು ನಿದ್ದೆ ಹಾಳು ಮಾಡಿಬಿಡುತ್ತೆ. TV late late TV ನೋಡೋದು, ಮೂವೀಸ್ ನೋಡೋದು, ಇವೆಲ್ಲ ಆಗಿ ನಿದ್ದೆ ಕೆಟ್ಟೋಗ್ಬಿಟ್ಟಿದೆ, ಸ್ಟ್ರೆಸ್ ಜಾಸ್ತಿ ಆಗಿದೆ. ಸೊ ಫಿಸಿಕಲ್ ಆಕ್ಟಿವಿಟೀಸ್ ಇಲ್ಲ, ಸ್ಟ್ರೆಸ್ ಜಾಸ್ತಿ, ಬೊಜ್ಜು ಕಾಯಿಲೆ ಜಾಸ್ತಿ, ಇದೆಲ್ಲ ಜಾಸ್ತಿ ಆಗೋದ್ರಿಂದ ಈ ಮಕ್ಕಳು ಮುಂದಿನ 10 ವರ್ಷಕ್ಕೆ ಅವರಿಗೆ ಶುಗರ್ ಕಾಯಿಲೆ ಕಾಣಿಸ್ಕೊಳ್ಳುತ್ತೆ, ಒಂದು 20-30ಕ್ಕೆ ಅವ್ರಿಗೆ BP ಕಾಯಿಲೆ ಕಾಣಿಸ್ಕೊಳ್ಳುತ್ತೆ, 40 ವರ್ಷಕ್ಕೆಲ್ಲ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಸೊ ಈ ಥರ.